ಕುಂದಾಪುರ ಸ್ಟೈಲ್ ಮೀನು ಸಾರು. ಅರಿಶಿನ ಹಾಕಿ ಎಲ್ಲ ಚೆನ್ನಾಗಿ ಉಜ್ಬಿಟ್ಟು. ಆಹಾ, but Kundapura style FishCurry is the best. Hi, hello, ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಳ್ತೀನಿ. Welcome back to my YouTube channel. Kundapura style FishCurry ಮಾಡೋಣ ಅಂತ ರೆಡಿ ಆಗಿದ್ದೀನಿ. ಬಟ್ ನಾನು ಹೊಳೆ ಮೀನು, ಇದಕ್ಕೆ ಏನಂತಾರೆ ನೀವು ಒಂದ್ಸರಿ ನೋಡಿ ಆಯ್ತಾ, ನಿಮಗೆ ಗೊತ್ತಾಗ್ಬೋದೇನೋ. ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ ಇದನ್ನ. ಚೆನ್ನಾಗಿ ಇದಕ್ಕೆ ಈ ಥರ ಅರಿಶಿನ ಹಾಕಿ, ಅದು ಗೌಲು ವಾಸನೆ ಅಂತಾರಲ್ಲ ನಮ್ಮ ಭಾಷೆಯಲ್ಲಿ, ಆ ಸ್ಮೆಲ್ ಏನು ಅದೆಲ್ಲ ಹೋಗ್ಬೇಕು. ಎಲ್ಲ ಅರಿಶಿನ ನಮ್ಮ ಮನೇದು ಅರಿಶಿನ ಅಲ್ವಾ, ಅದಕ್ಕೋಸ್ಕರ ಕೈಗೆ ಬಣ್ಣ ಹಿಡಿತಾ ಇಲ್ಲ. ಇದು ಒರಿಜಿನಲ್ ಇದು. ಅದೇ ಮಾರ್ಕೆಟಿಂದ ತಂದಿರೋ ಅರಿಶಿನ ಆದರೆ ಇವಾಗ ಕಲರ್ ಆಗ್ತಾ ಇತ್ತು. ಸೊ ಇದು ಪ್ಯೂರ್ ಅರಿಶಿನ ಆಯ್ತಾ. ನೋಡಿ, ನಾನು ಅಳಗೆ ಯೂಸ್ ಮಾಡಿ ಮೀನು ಸಾರು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಾ ನಾನು ಬಂದಾಗಿಂದ ಇದನ್ನ ಎಷ್ಟು ಹುಡುಕಿದ್ದೀನಿ ಗೊತ್ತಾ ಅಂದರೆ, ಹುಡುಕಿಲ್ಲ ಆ್ಯಕ್ಚುಲಿ, ಹುಡ್ಕಕ್ಕೆ ಹೋಗಿಲ್ಲ, ಸುಳ್ಳು ಹೇಳ್ಬಾರ್ದು. ಬಟ್ ತುಂಬ ಸರಿ ಅಂದ್ಕೊಳ್ತಾ ಇದ್ದೆ, ನೋಡಬೇಕು ಹೋದಾಗೆಲ್ಲ ಅಳಿಗೆ ತರಬೇಕು, ಅಳಿಗೆ ತರಬೇಕು, ಮೀನು ಸಾರು ಮಾಡಬೇಕು ಅಂತ. ನೀವು ಯಾರಾದರೂ ಅಳಿಗೆ ಪ್ರಿಯರಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯ್ತಾ. ತುಂಬ ಜನ ಇರ್ತಾರೆ ಅಳಿಗೆಯಲ್ಲಿ ಮಾಡಿದ್ರೆ ಮಾತ್ರ ಮೀನು ಸಾರು ಚೆನ್ನಾಗಾಗತ್ತೆ ಅಂದ್ಕೊಳ್ಳೋರು. ನಾನು ಅದೇ ಪಾರ್ಟಿಯವಳು ಆ್ಯಕ್ಚುಲಿ. ಯಾಕಂತಂದ್ರೆ ನನಗೂ ಅಳಿಗೆಯಲ್ಲಿ ಮಾಡಿದ್ರೆ ಇಷ್ಟ ಆಗುತ್ತೆ. ಇದು ಬಾಯಿ ಸ್ವಲ್ಪ ದೊಡ್ಡದಿರುತ್ತೆ ಊರಲ್ಲಿ ಮಾಡೋ ಅಳಿಗೆದು, ಇದು ಸ್ವಲ್ಪ ಚಿಕ್ಕದಿದೆ. ಫೈನ್, ಅಳಿಗೆ ಅಳಿಗೆ ಅಲ್ವಾ. ಆ್ಯಂಡ್ ಇದ್ರ ಜೊತೆ ನಾನು ಇನ್ನೊಂದು ತಗೊಂಡ್ ಬಂದಿದ್ದೀನಿ, ಏನ್ ಗೊತ್ತಾ? ಟಗಡಾಯಿನ್. ಇದ್ರಲ್ಲಿ ನಾವು ಓಡ್ದೋಸೆ ಮಾಡ್ಬೋದು, ಓಡ್ದೋಸೆ ಮಾಡ್ಬೋದು, ಮತ್ತೆ ಆಮ್ಲೆಟ್ ಮಾಡ್ಬೋದು. ಇದನ್ನ ತಂದಿರೋ ರೀಸನ್ ಇದೆಲ್ಲ ಐಟಮ್ಗಳನ್ನೆಲ್ಲ ಒಂದ್ಸಲಿ ಹೊರ್ಕೊಂಡು, ಯಾಕಂದ್ರೆ ಇದ್ ಇದ್ರಲ್ಲಿ ಮಾಡೋದ್ರೆ ಎಣ್ಣೆ ಹಾಕೋದು ಬೇಡ ಅಂತ. ಬಟ್ ಇದು ಹದ ಆಗೋಕೆ ಸ್ವಲ್ಪ ಟೈಮ್ ಬೇಕು. ಬೇಸಿಕ್ಕು ಒಲೆ ಆನ್ ಮಾಡ್ಕೋಬೇಕು ಫಸ್ಟ್. ಓಕೆ, ಮತ್ತೆ ಸ್ವಲ್ಪ ಜಾಸ್ತಿ ಗಳಗಳ ಉರಿಸ್ಬೇಕು. ಯಾಕಂತಂದ್ರೆ ಒಂದ್ಸಾರಿ ಈ ಏನು ಓಡಿದೆ ಚೆನ್ನಾಗಿ ಕಾದು ಅದು ಫುಲ್ಲು ಅದರಲ್ಲಿರೋ ನೀರೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ಜಾಸ್ತಿ ಇಟ್ಕೊಂಡಿದ್ದೀನಿ. ನಾನು ಫಿಶ್ ತೊಗೊಂಡಿರೋದು ಒಂದು ಕೆ ಜಿ, ಹತ್ತು ಮೆಣಸು ತೊಗೊಂಡಿದ್ದೀನಿ ಇದಕ್ಕೆ. ಈಗ ಇವಾಗ ಸ್ವಲ್ಪ ಸ್ಲೋ ಮಾಡ್ತೀನಿ, ಚೆನ್ನಾಗಿ ಹುರ್ಕೊಳ್ತೀನಿ ಇದನ್ನು. ಹಿಂಗೆ ಹಿಂಗೆ ಮಾಡಿ ಹತ್ತರಿಂದ ಹನ್ನೆರಡು ಮೀನು ಅದು ಮೆಣಸು ಹಾಕ್ಬೋದು. ಇದೇನು ಜಾಸ್ತಿ ಖಾರ ಇಲ್ಲ, ಕಲರ್ ಇದೆ, ಚೆನ್ನಾಗಿದೆ ಮೆಣಸಿದು. ಮೆಣಸನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾನು ಒಂದು ಹತ್ತು ಮೆಣಸು ಮಾತ್ರ ತೊಗೊಂಡಿದ್ದು. ಅದು ಫಿಶ್ ಮೇಲೆ ಡಿಪೆಂಡ್, ಕೆಲವೊಂದು ಫಿಶಿಗೆ ಜಾಸ್ತಿ ಬೇಕಾಗತ್ತೆ ಏನೋ ಮೆಣಸು, ಕೆಲವೊಂದಕ್ಕೆ ಜಾಸ್ತಿ ಬೇಕಾಗಲ್ಲ. ಸೌಂಡ್ ಬರ್ತಾ ಇದೆ ಹೊರಗಡೆ, ಸೊ ಡೋರ್ ಕ್ಲೋಸ್ ಮಾಡಿದೆ. ಇದನ್ನ ನಾನು ಹುರ್ಕೊಂಡೋಗಿದ್ದೀನಿ ಮೆಣಸು. ಇವಾಗ ನಾನು ಕಾಳು ಖಾರಕ್ಕೆ ತಕ್ಕಂತೆ ಕಾಳು ಮೆಣಸು ಹಾಕ್ತಾರೆ ಎಲ್ಲರೂ. ಇಷ್ಟು ಕಾಳು ಮೆಣಸು ಹಾಕಿದ್ದೀನಿ, ಒಂದು ಟೀ ಸ್ಪೂನ್.
ಒಂದು ಕೆ ಜಿ ಮೀನಲ್ವಾ, ಒಂದಿಷ್ಟು ಹಾಕ್ತೀನಿ. ಹ್ಞೂ ಒಂದು ಹದ ಹಾಕೋದಷ್ಟೇ, ಇಷ್ಟೇ ಇಷ್ಟೇ ಅಂತ ಹಾಕಲ್ಲ. ಕೊತ್ತಂಬರಿ ಕಾಳು, ಇದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು. ಒಂದು ಮೀನು ಸಾರಿಗೆ ಇದೆಲ್ಲ ಅಗತ್ಯ ಐಟಮ್ಗಳು, ಕಡಿಮೆ ಐಟಮ್ ಬಟ್ ಇದೆಲ್ಲ ಮಸ್ಟು. ಇದೆಲ್ಲ ಇಲ್ಲ ಅಂದರೆ ಮೀನು ಸಾರು ಆಗಲ್ಲ ಅದು. ಎಸ್, ಇದಾದಮೇಲೆ ಮತ್ತೆ ಇದನ್ನು ಪುನಃ ನಾನು ಇಳಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು
ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳು.
ಇಷ್ಟು ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಇದು ಮೀನ್ ಹೆಸರೇನು ಗೊತ್ತಾ? ತಲಪಿಯ ಅಂತ. ತಲಪಿಯ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಇದು ಕಳಸಿ ಮೀನು ಅಂತ. ಕಳಸಿ ಮೀನು ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಯಾರಾದ್ರೂ ತಿಂದಿದ್ದೀರಾ ಕಳಸಿ ಮೀನು? ದೊಡ್ಡದು ಒಂದು ಹಾಕ್ತೀನಿ ಬೆಳ್ಳುಳ್ಳಿ. ಮತ್ತೆ ಇದಕ್ಕೆ ಹುಣಸೆ ರಸ ಬೇಕು. ಹುಣಸೆ ರಸ ಉಪ್ಪು ಖಾರ ಹುಳಿ ಕಟ್ಟಾಗಿ ಕಟ್ಟಾಗಿರ್ಬೇಕು ಅಂತಾರಲ್ಲ, ಆ ಥರದವ್ರು ಜಾಸ್ತಿ ಹಾಕಬೇಕು. ಎಲ್ಲ ಮೀಡಿಯಮ್ ಸಾಕು ಅನ್ನೋರು ಮೀಡಿಯಮ್ ಹಾಕಿ ಮಸಾಲ ರೆಡಿ ಮಾಡ್ಕೋಬೇಕು. ಮತ್ತೆ ಕಾಯಿ, ಹಾ ಇನ್ನೊಂದು ಆನಿಯನ್, ಈರುಳ್ಳಿ, ಚಿಕ್ಕ ಈರುಳ್ಳಿ ಸಾಕು ಒಂದು ಕೆ ಜಿ. ತೆಂಗಿನಕಾಯಿ ಒಂದು ಕಾಯಿಯಲ್ಲಿ ಒಂದು ಕಡಿ ತೆಂಗಿನಕಾಯಿ ಅಂತೀವಿ ನಾವು, ಒಂದು ತೆಂಗ್ ಇಡೀ ತೆಂಗಿನಕಾಯಿ ಅಲ್ಲ, ಅದ್ರಲ್ಲಿ ಅರ್ಧ ಕಾಯಿ. ಇದಿಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡು ಮೀನು ಸಾರಿಗೆ ಹಾಕುವಂಥದ್ದು. ಇದಕ್ಕೆ ಹುಣಸೆ ಹಣ್ಣು, ಹ್ಮ್ ಹ್ಮ್ ಹುಣಸೆ ರಸ ಬೇಕಲ್ವಾ, ಸೊ ಹುಣಸೆ ನೀರಿಗೆ ಹಾಕಿ ಇಟ್ಟಿದ್ದೀನಿ. ಇದು ನಮಗೆ ಈ ಮೀನು ಸಾರು ಯಾವತ್ತು ಈಗ ಮಾಡಿ ಈಗ ತಿನ್ನಬಾರ್ದು, ಅದು ಟೇಸ್ಟೇ ಗೊತ್ತಾಗಲ್ಲ. ಅದು ಎರಡು ಮೂರು ಗಂಟೆ ಆದ್ಮೇಲೆ ತಿಂದರೆ ಅದ್ರದ್ದು ಫ್ಲೇವರ್ ಪಕ್ಕ ಉಪ್ಪು ಖಾರ ಹುಳಿ ಮಸಾಲೆ ಎಲ್ಲ ಪರ್ಫೆಕ್ಟಾಗಿ ಅದರಲ್ಲಿ ಇದಾಗುತ್ತಲ್ಲ, ಆವಾಗ ತಿನ್ಬೇಕು, ಸಖತ್ತಾಗಿರುತ್ತೆ. ಆ್ಯಂಡ್ ಇದು ನನ್ನ ಎಕ್ಸ್ಪೀರಿಯನ್ಸ್ ಕೂಡ. ಎಷ್ಟೋ ಸರಿ ಗಡಿಬಿಡಿಯಲ್ಲಿ ಮೀನು ಸಾರು ಮಾಡಿ ಅಷ್ಟೊತ್ತಿಗೆ ಊಟ ಮಾಡ್ತೀವಿ, ಆವಾಗ ಒಂದು ಟೇಸ್ಟ್ ಇರುತ್ತೆ. ಮತ್ತೆ ನೈಟ್ ಊಟ ಮಾಡುವಾಗ ಇನ್ನೊಂಥರ ಟೇಸ್ಟ್, ವಾವ್ ಇದೇನಾ ಮಧ್ಯಾಹ್ನ ಮಾಡಿದ ಮೀನು ಸಾರು ಅನ್ಸುತ್ತೆ. ಯಾಕೆ ಗೊತ್ತಾ? ಅದಕ್ಕೆ ಅದಕ್ಕೂ ಟೈಮ್ ಕೊಡ್ಬೇಕು. ತಕ್ಷಣಕ್ಕೆ ಮೀನು ಸಾರು ತಿನ್ನಬಾರ್ದು. ಕುಂದಾಪುರದವರು ಮೀನು ಸಾರು ಇಷ್ಟಪಡೋಷ್ಟು ಯಾವುದನ್ನು ಇಷ್ಟಪಡಲ್ಲ. ಮೀನುಗಳೆಲ್ಲ ಚೆನ್ನಾಗಿ ಸಿಕ್ಕತ್ತಲ್ಲ, ತಿಂದು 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 ಅವರಿಗೆ ಮೀನು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಉಪ್ಪು ಹಾಕೊಂಡೇ ರುಬ್ಕೊಳ್ಳಿ, ಗ್ರೈಂಡರಲ್ಲಿ ಮಾಡೋರಾಗಿ ಉಪ್ಪು ಹಾಕೊಂಡು ನೀರು ಹಾಕೊಂಡು ಅರಿಶಿನ ಎಲ್ಲ ಹಾಕೊಂಡು ರುಬ್ಕೊಂಡ್ರೆ, ರುಬ್ಬುವಾಗ ಉಪ್ಪು ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು, ಇದಕ್ಕೆ ಸ್ವಲ್ಪ ನೀರು ಹಾಕೋಬೋದು. ನೀರು ಮೀನು ಸಾರು ತುಂಬ ತೆಳುವೂ ಇರಬಾರ್ದು, ತುಂಬ ದಪ್ಪನೂ ಇಡಬಾರ್ದು, ಸ್ವಲ್ಪ ಹದವಾಗಿರ್ಬೇಕು. ಸ್ಟಾರ್ಟಿಂಗ್ಗೆ ತುಂಬ ನೀರು ಹಾಕ್ಕೊಂಡು ಅದನ್ನು ನೀರು ಮಾಡಿಕೊಂಡ್ರೆ ಮೀನು ಸಾರು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ನೋಡ್ಕೊಂಡು ನೀರು ಹಾಕೋಬೇಕಾಗದು. ಚೆನ್ನಾಗಿ ಕುದಿಬೇಕು, ಅಂದರೆ ಅದರದ್ದು ರಾ ಸ್ಮೆಲ್ ಏನಿದೆ ಅದು ಹೋಗಬೇಕಲ್ಲ, ಸೊ ಹಸಿ ವಾಸನೆ ಅಂತೀವಲ್ಲ ಅದು ಹೋಗಬೇಕು. ಸೊ ಈ ಹದದಲ್ಲಿ ಇದೆ. ಒಂದ್ಸರಿ ಮೀನು ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಇದು. ಅದು ಚೆನ್ನಾಗಿ ಬಬಲ್ಸ್ ಬಂದು ಬರೋ ಟೈಮಲ್ಲಿ ಮೀನು ಏನು ತೆಗೆದಿಟ್ಕೊಂಡಿದ್ದೀವಿ ಅದನ್ನು ಹಾಕಬೇಕು. ಹಾಗೆ ಈಗ ನಾನು ಫಿಶ್ ಹಾಕ್ತೆ, ಒಂದೊಂದೇ ಫಿಶ್ಶು ಹಾಕ್ತಾ ಇದ್ದೆ.
ಎಲ್ಲ ಹಾಕ್ತೀನಿ, ಉಳಿದಿರೋದೆಲ್ಲ ಹಾಕಿ ಒಂದು ಸಾರಿ ಅಳಗೆನ ತಿರ್ಗಿಸ್ಬೇಕು. ಅಳಗೆನ ಚೆನ್ನಾಗಿ ತಿರ್ಗಿಸ್ಕೋಬೇಕು, ಅಡಿ ಹಿಡಿಬಾರ್ದಲ್ಲ, ಅದಕ್ಕೆ ಈ ಥರ ತಿರ್ಗಿಸ್ಕೋಬೇಕು. ಸೌಟ್ ಹಾಕಿದ್ರೆ ಸೌಟ್ ಹಾಕಿದ್ರೆ ಅದು ಫಿಶ್ಶು ಮುರಿದೋಗೋ ಚಾನ್ಸ್ ಇರುತ್ತಲ್ಲ, ಅದು ಫಿಶ್ ಹಾಳಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ತಿರ್ಸ್ಕೊಳ್ಳೋದ್ರಿಂದ ಮೀನು ಹಾಳಾಗಲ್ಲ. ಮೀನು ಸಾರು ಚೆನ್ನಾಗಿ ಕುದೀತಾ ಇದೆ. ಇದರ ಜೊತೆ ಕೊಚ್ಚಕ್ಕಿ ಕೊಚ್ಚಕ್ಕಿ ವಿತ್ ಮೀನು ಸಾರು ಸೂಪರ್ ಕಾಂಬಿನೇಷನ್. ಸಾಕು, ಚೆನ್ನಾಗಿ ಬೆಂದಿದೆ ಇದು. ಚೆನ್ನಾಗಿ ಬೇಯುವಾಗ ಹಾಕ್ತೀವಲ್ಲ, ಒಂದು ಹತ್ತು ನಿಮಿಷದ ಒಳಗಡೆ ಬೇಯತ್ತದು. ಸೊ ಇವಾಗ ರೆಡಿ ಆಗಿದೆ FishCurry. ಉಪ್ಪು ಖಾರ ಎಲ್ಲ ಹದವಾಗಿದೆ ಅಂತ ಒಂದ್ಸರಿ ನೋಡ್ತೀನಿ. ಆಹಾ, ನೀವು ಕೂಡ ಟ್ರೈ ಮಾಡಿ. ನೀವು ಇದೇ ತರ ಪಾಟಲ್ಲಿ ಟ್ರೈ ಮಾಡಿ ಮಾಡೋ ಹಾಗಿದ್ರೆ. ಕೆಲವ್ರು ಏನ್ ಮಾಡ್ತಾರೆ, ಈ ಮೀನ್ ಸಾರಿಗೆ ಅಜ್ವಾನ್ ಹಾಕ್ತಾರೆ, ಏನು ಓಮ ಮತ್ತು ಸಸುಪಿ ಅಂತಾರೆ ನಮ್ಮ ಭಾಷೆಯಲ್ಲಿ, ಓಮ ಮತ್ತು ಸಸುಪಿ ಹಾಕ್ತಾರೆ. ಜಾಸ್ತಿ ಬಾಣಂತಿಗೆ ಹಾಕಿ ಸಾರು ಮಾಡಿ ಕೊಡ್ತಾರೆ. ಡೆಲಿವರಿ ಆದ್ಮೇಲೆ ಬಾಣಂತಿ ಸಾರು ಅಂತ ಮಾಡ್ತೀವಿ, ಆಗ ಇಷ್ಟೆಲ್ಲ ಐಟಮ್ ಹಾಕಲ್ಲ, ವಾಮ ಸಸುಪಿ ಅಂತ ಹಾಕಿ ಮೀನ್ ಸಾರು ಮಾಡ್ಕೊಡ್ತಾರೆ. ಅದು ಮೇನ್ ಅಂದ್ರೆ ಗಾಯ ಒಣಿಬೇಕಂತ, ಸ್ವಲ್ಪ ಹೀಟ್ ಆಗತ್ತೆ ಬಾಡಿ. ನಾವು ನಾರ್ಮಲ್ ಆಗಿ ಮೀನ್ ಸಾರು ಮಾಡುವಾಗ ಅದು ಹಾಕ್ಬೋದು ಸ್ವಲ್ಪ, ಅದು ಹೀಟ್ ಜಾಸ್ತಿ, ಒಂದೊಂದ್ ಸರಿ ಹಾಕ್ಬೋದು. ಮೀನ್ ಸಾರು ರೆಡಿ. ಇದ್ರ ಜೊತೆ ಕುಚ್ಚಲಕ್ಕಿ ಅನ್ನ ಮತ್ತೆ ಬಾಳೆಲೆ ಊಟ ಅಂತೂ ಸಖತ್ತಾಗಿರುತ್ತೆ. ಜೊತೆ ಬಾಳೆಲೆ ಊಟ ಮಾಡ್ಬೇಕು, ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಕನ್ಸಿನ ಬಟ್ಲಲ್ಲಿ ಊಟ ಮಾಡ್ಬೇಕು. ನಮ್ಮ ಊರಲ್ಲಿ ನಮ್ಮ ಮನೇಲಿ ಇತ್ತು, ಇಲ್ಲಿ ತನಕ ತರಕ್ಕಾಗಲ್ಲ, ಅದು ಸಿಕ್ಕಾಪಟ್ಟೆ ಹೆವಿ. ಒಬ್ರೊಬ್ರು ಮೀನ್ ಸಾರನ್ನ ಒಂದೊಂದ್ ರೀತಿ ಮಾಡ್ತಾರೆ. ಒಂದ್ ನಾವು ಅಂಡಮಾನಿಗೆ ಹೋಗಿದ್ವಿ, ಅಂಡಮಾನಲ್ಲೂ ಮೀನ್ ಸಾರನ್ನ ಇನ್ನೂ ಬೇರೆ ತರ ಮಾಡ್ತಾರೆ. ಅದನ್ನ ಅವರು ಮೀನ್ ಸಾರನ್ನ ಏನೋ ಗೀರ್, ಏನ್ ನಾವು ಚಿಕನ್ ಗ್ರೀನ್ ಗ್ರೇವಿ ಮಾಡ್ತೀವಲ್ಲ ಆ ಸ್ಟೈಲಲ್ಲಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅದೊಂದ್ ಸ್ವಲ್ಪ ಒಣ ಮೀನ್ ಟೇಸ್ಟ್ ಬರುತ್ತೆ. ಬಟ್ ಫಿಶ್ ಅಂದ್ರೆ ಅವ್ರು ಫ್ರೆಶ್ ಏನೋ ಅಲ್ಲೇ ಹಿಡಿದು ಮಾಡಿ ಕೊಟ್ಟಿದ್ರು, ಅದು ಚೆನ್ನಾಗಿ ನನಗೆ ಇಷ್ಟ ಆಯ್ತು. ಸೊ ಒಬ್ರೊಬ್ರು ಒಂದೊಂದ್ ತರ ಮಾಡ್ತಾರೆ ಮೀನ್ ಸಾರು. But Kundapura style FishCurry is the best fish ಕರಿನ ಹೇಳ್ಬೋದು. ಕುಂದಾಪುರ ಸ್ಟೈಲ್ FishCurry ಯಾವಾಗ್ಲೂ best compare to every FishCurry. ಅದಕ್ಕೆ ಹೋಲಿಕೆ ಮಾಡಕ್ಕೆ ಯಾವ್ದು ಆಗಲ್ಲ. ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Okay guys, take care, bye bye.